ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಸರ್ ಹಂಗೆ
ಮೇಡಮ್
ಇಲ್ಲಿ ನೋಡಮ್ಮ,
ಸ್ವಲ್ಪ
ಈ ಕಡೆ ಈ ಸೈಡ್ ಬನ್ನಿ, ಹಂಗೆ ಇಲ್ಲೋಡಿ ಸರ್, ಇಲ್ಲೋಡಿ
ನೋಡು, ಈ ಕಡೆ ನೋಡಮ್ಮ.
ಹಂಗೆ ಹಂಗೆ ಆಯ್ತು.
ಅದೇ ರೀತಿ ಗೊಲ್ಲಳ್ಳಿ ವೆಂಕಟೇಶ್ ಅಂತ ಹೇಳ್ಬಿಟ್ಟು ತುಂಬಾ ಪ್ರಮುಖರು, ಸಮಾಜ ಸೇವಕರು, ಉದಾರರು, ಸಂಘ ಸಂಸ್ಥೆಗಳನ್ನು ಕಟ್ಟಿರ್ತಕ್ಕಂಥ ಮಹಾನುಭಾವರು, ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಅದ್ದೂರಿಯಾಗಿ ಕೇಳ್ತಾ ಇದ್ದೀವಿ. ಅದೇ ರೀತಿ ಅದೇ ರೀತಿ ಇನ್ನೊಬ್ಬ ಪ್ರಮುಖರು ಕೋಲಾರ ಜಿಲ್ಲಾ ಉಪಾಧ್ಯಕ್ಷರು ಶ್ರೀಯುತ ಮೆಕ್ಯಾನಿಕ್ ಶ್ರೀನಿವಾಸ್ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಈ ಕಾರ್ಯಕ್ರಮಕ್ಕೆ ಆಧಾರದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ತನ್ನದೇ ಶಾಲೆ ನನ್ನದೇ ಊರು ಅಂತ ಭಾವನೆ ಇಟ್ಟುಕೊಂಡು ಈ ಊರಿನ ಅಭಿವೃದ್ಧಿಗೆ ಪ್ರಮುಖರಾಗಿರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ನಾರಾಯಣ ಸಮಣ್ಣ ಅವರು ಬಂದಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಅವರಿಗೆ ಆಧಾರದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಪ್ರಕಾಶ್ ಅಂತ ಹೇಳ್ಬಿಟ್ಟು ಪತ್ರಕರ್ತರ ಸಂಘದ ಜಿಲ್ಲಾ ಉಪಾಧ್ಯಕ್ಷರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ಮತ್ತು ಪೋಷಕರ ಪರವಾಗಿ ಆಧಾರದ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ರೀತಿ ಮತ್ತೊಬ್ಬ ಪತ್ರಕರ್ತರು ಮತ್ತು ಇವರು ಸಮಾಜ ಸೇವಕರು ರಾಮಕೃಷ್ಣ ಅಂತ ಬಂದಿದ್ದಾರೆ. ಅವ್ರಿಗೂ ಈ ಕಾರ್ಯಕ್ರಮದ ಪರವಾಗಿ ಆಧಾರದ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ರೀತಿ ಶ್ರೀನಿವಾಸ್ ಸಾರು ಅಂತ ಹೇಳ್ಬಿಟ್ಟು ಪತ್ರಕರ್ತರು ಈ ಕಾರ್ಯಕ್ರಮ ಆಗಮಿಸಿದ್ದಾರೆ. ಅವರಿಗೆ ಆಧಾರದ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ S D M C S D M C ಅಧ್ಯಕ್ಷರು ಅವರ ಅನುಪಸ್ಥಿತಿಯಲ್ಲಿ ಅವರ ಪತಿದೇವರಾಗಿರ್ತಕ್ಕಂಥ ವೆಂಕಟೇಶ್ನವರು ಬಂದಿದ್ದಾರೆ. ಅವರಿಗೂ ಸಹ ಈ ಕಾರ್ಯಕ್ರಮದ ಕಾರ್ಯಕ್ರಮಕ್ಕೆ ಆಧಾರದ ಸ್ವಾಗತವನ್ನ ಕೋರ್ತಾ ಇದ್ವಿ. ತದನಂತರ ನಮ್ಮ ಕೃಷ್ಣಪ್ಪ ಅಂತ ಹೇಳ್ಬಿಟ್ಟು ಮುಖಂಡರು, ಸಮಾಜ ಸೇವಕರು ಕೃಷ್ಣಪ್ಪ ಅಂತ ಹೇಳ್ಬಿಟ್ಟು ಅವರು ಈ ಶಾಲೆಗೆ ಅನೇಕ ಬಾರಿ ದಾನಿಗಳಾಗಿ ನೀಡಿದ್ದಾರೆ. ಬ್ಯಾಗ್ ಆಗಿರ್ಬೋದು, ವಾಟರ್ ಬಾಟ್ಲ್ ಆಗಿರ್ಬೋದು. ಈ ಮಕ್ಕಳು ತುಂಬಾ ಶೈಕ್ಷಣಿಕ ಅಭಿವೃದ್ಧಿ ಆಗಿದ್ದಾರೆ. ಅವರಿಗೆ ಈ ಶಾಲೆಯ ಪರವಾಗಿ ನಂದು ಒಂದು ಕಳಕಳಿಯ ಒಂದು ಇದಿರಲಿ ಅಂತ ಹೇಳ್ಬಿಟ್ಟು ಅವರು ಬಂದಿದ್ದಾರೆ. ಅವ್ರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಎಲ್ಲ ಗಣ್ಯಮಾನ್ಯರಿಗೆ ಸ್ವಾಗತವನ್ನು ಕೋರ್ದ ಇವಾಗ ಉದ್ಘಾಟನೆ ಕಾರ್ಯಕ್ರಮ, ಎಲ್ಲರೂ ದಯವಿಟ್ಟು ನಿಂತ್ಕೋಬೇಕು. ಹೂಗಿಳಿಗೆ ನೀರನ್ನು ಹಾಕುತ್ತಾ ಉದ್ಘಾಟನೆಯನ್ನು ಮಾಡಬೇಕಾಗಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಲ್ಲೂ ಕಳಕಳಿಯಿಂದ ಮನವಿಯಿಂದ ಕೇಳ್ಕೊತಾ ಇದ್ದೀವಿ.
ಸೈಡ್ ಬಪ್ಪ.
ಇರಪ್ಪ, ಫೋಟೋಗ್ರಾಫರ್ ಫಸ್ಟ್ ಜಾಗ ಕೊಡ್ರಿ.
ಮೇಡಮ್ ಒಂದು ಬಂದ್ಬಿಡಿ.
ಬಾಮ್ಮ,
ಹಂಗೆ
ಬಾ, ನಿಧಾನವಾಗಿ ಬಾಮ್ಮ.
ಒಂದು ಸೆಕೆಂಡ್,
ಹಾ ಹಾ ಆ ಸೈಡ್ ಹೋಗು.
ಈ ಸೈಡ್ ಬನ್ನಿ. ಹಾಂ, ಸ್ವಲ್ಪ ಇಲ್ಲಿ ನೋಡಿ.
ಉದ್ಘಾಟನೆಯನ್ನ ನೆರವೇರಿಸಿಕೊಟ್ಟಿರ್ತಕ್ಕಂಥ ಗಣ್ಯಮಾನ್ಯರಿಗೆ ನಮ್ರತೆಯಿಂದ ಅವರಿಗೆ ಶುಭಾಶಯಗಳನ್ನು ತಿಳಿಸುತ್ತಾ ಈಗ
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ನೆಚ್ಚಿನ ಆತ್ಮೀಯರು ಹಾಗೂ ಸಹೋದರ ಸ್ಥಾನದಲ್ಲಿ ನಿಂತು ನಮ್ಮ ಎಲ್ಲ ಕೆಲಸಗಳಿಗೂ ಪ್ರೋತ್ಸಾಹ ನೀಡ್ತಾ ಇರ್ತಕ್ಕಂಥ ಕೃಷ್ಣಣ್ಣನವರೇ ಹಾಗೂ ವೆಂಕಟೇಶಣ್ಣವರೇ, ಶ್ರೀನಿವಾಸ್ರವರೇ ಹಾಗೂ ಪ್ರ ಪತ್ರಕರ್ತರಾದಂಥ ಪ್ರಕಾಶ್ರವರೇ, ಶ್ರೀನಿವಾಸ್ರವರೇ ಹಾಗೂ ರಾಮಕೃಷ್ಣ ಅವರೇ ಹಾಗೂ ವೆಂಕಟರಮಣಪ್ಪ ಅವರೇ ಹಾಗೂ ಇದೇ ಊರಿನ ನಮ್ಮ ಕೃಷ್ಣಪ್ಪ ಮತ್ತು ನಾರಾಯಣಸ್ವಾಮಿ ಅವರೇ, ಪ್ರೀತಿಯ ಮಕ್ಕಳೇ, ಈ ಶಾಲೆಯ ಶಿಕ್ಷಕ ಶಿಕ್ಷಕಿಯರೇ ಹಾಗೂ ಮಾಧ್ಯಮ ಮಿತ್ರರೇ, ಈ ಒಂದು ಅದ್ಭುತವಾಗಿರ್ತಕ್ಕಂಥ ಸಮಾರಂಭ ಇದು. ಈ ಮಕ್ಕಳ ವಾರ್ಷಿಕೋತ್ಸವ ಅಂತಕ್ಕಂಥದ್ದು ವರ್ಷ ಪೂರ್ತಿ ಅವರು ಏನು ಕಲ್ತಿರ್ತಾರೋ ಇವತ್ತೊಂದು ದಿನ ಅದನ್ನು ವಿಜೃಂಭಣೆ ಮಾಡ್ತಕ್ಕಂಥದ್ದು ಸಂತೋಷತಕ್ಕಂಥ ಒಳ್ಳೆ ಸುದಿನ ಇದು. ಅವರಿಗೆ ವರ್ಷ ಪೂರ್ತಿ ಏನು ಮಾಡಿರ್ತೀವೋ ಅದೆಲ್ಲ ಕೂಡ ಈ ಒಂದು ದಿನದಲ್ಲಿ ಒಂದು ಸ್ಮರಣೀಯವಾಗಿ ಕುಳಿತಿರುತ್ತೆ. ನಮ್ಮ ಸ್ಕೂಲ್ ಡೇ ಈ ರೀತಿ ಇತ್ತು ಅನ್ನೋದನ್ನ ನೆನೆಸ್ಕೊಂತಾರೆ. ಸೊ ಅದೇ ರೀತಿ ಪೇರೆಂಟ್ಸ್ ಕೂಡ ಅದೇ ಒಂದು ಸಂಭ್ರಮದಲ್ಲಿ ಭಾಗಿಯಾಗಿದ್ದೀರಾ. ಈ ಮಕ್ಕಳ ಒಂದು ಸಮಯ ಎಷ್ಟು ಮುಖ್ಯ ಅಂತಂದ್ರೆ ಅತಿ ಮುಖ್ಯ. ಅದರಲ್ಲೂ ಕೂಡ ಈ ಒಂದು ಶಾಲೆಯ ದಿನಗಳು ಏನಿರುತ್ತೆ ಮಕ್ಕಳಿಗೆ ಅಮೂಲ್ಯವಾದಂಥ ದಿನಗಳು. ಶಿಕ್ಷಕರು ಏನು ಕಲಿಸ್ತಾರೋ ಅದು ತುಂಬಾ ಇಂಪಾರ್ಟೆಂಟ್. ನಿಜವಾಗ್ಲೂ ಶಿಕ್ಷಕರು ಅವರ ಒಂದು ಜೀವನದಲ್ಲಿ ದೇವರಿದ್ದಂತೆ. ದೇವರು ಏನು ವರ ಕೊಡ್ತಾನೋ ಅದನ್ನೇ ಮಕ್ಕಳು ಕೂಡ ಅನುಭವಿಸ್ತಾರೆ. ಸೊ ಇಲ್ಲಿರ್ತಕ್ಕಂಥ ಶಿಕ್ಷಕರು ನಮ್ಮ ಕೃಷ್ಣಣ್ಣ ಅವ್ರು ಹೇಳಿದ್ರು, ಇಲ್ಲೇ ಉತ್ನೂರವರಂತೆ ಪಾಪ ಮಕ್ಕಳು ಹನುಮನಹಳ್ಳಿಯವರು ಮತ್ತೆ ಇವರು ಇಬ್ಬರು ಕೂಡ ಲೇಡೀಸ್ ಇದ್ದಾರೆ. ಬಹಳ ಚೆನ್ನಾಗಿ ಮಕ್ಕಳಿಗೆ ಇಂಗ್ಲಿಷ್ ಮಾತಾಡೋದನ್ನು ಕೂಡ ಕಲಿಸ್ಕೊಟ್ಟಿದ್ದಾರೆ ಅಂತಾನು ಹೇಳಿದ್ರು. ಬಹಳ ಹೆಮ್ಮೆ ಅನಿಸ್ತದೆ ನಮಗೆ. ಸೊ ಇಂಥ ಒಂದು ವೈಜ್ಞಾನಿಕ ಯುಗದಲ್ಲೂ ಕೂಡ ನಮ್ಮ ಗ್ರಾಮದ ಶಾಲೆಗಳು ಬಹಳಷ್ಟು ಅಭಿವೃದ್ಧಿ ಆಗ್ತಾ ಇದ್ದಾವೆ. ಇದೇ ರೀತಿ ನಮ್ಮ ಸರ್ಕಾರಿ ಶಾಲೆಗಳನ್ನು ನಾವೆಲ್ಲರೂ ಕೂಡ ಬೆಳೆಸಬೇಕಾಗಿದೆ. ಸರ್ಕಾರಿ ಶಾಲೆಯ ಮಕ್ಕಳನ್ನು ನಾವು ಪ್ರೋತ್ಸಾಹಿಸಬೇಕು. ಅವ್ರಿಗೆ ಈ ರೀತಿ ಸಮಾರಂಭಗಳನ್ನು ಮಾಡೋದ್ರ ಮುಖಾಂತರ ಊರಿನ ಗ್ರಾಮಸ್ಥರು, ಸಾರ್ವಜನಿಕರು ಮಕ್ಕಳನ್ನ ಎನ್ಕರೇಜ್ ಮಾಡಬೇಕು. ಈ ಒಂದು ನೋಡಿ, ಒಂದು ಸುಂದರವಾದಂಥ ಹಬ್ಬದ ವಾತಾವರಣವನ್ನ ಮಾಡಿದ್ದಾರೆ. ನಿಜವಾಗ್ಲೂ ಮಕ್ಕಳಿಗೂ ಖುಷಿ ಆಗ್ತದೆ. ಅದರಿಂದ ಅವ್ರಿಗೆ ಒಂದು ಎನ್ಕರೇಜ್ ಸಿಗುತ್ತೆ. ಅವರಲ್ಲಿರ್ತಕ್ಕಂಥ ಒಂದು ಸಾಂಸ್ಕೃತಿಕ ಚಟುವಟಿಕೆಗಳನ್ನ ಈ ವೇದಿಕೆ ಮೇಲೆ ಅವರು ಬಿಂಬಿಸಿದ್ರೆ ಅವರಲ್ಲಿ ಒಂದು ಕಾನ್ಫಿಡೆಂಟ್ ಬರ್ತದೆ ಮಕ್ಕಳಿಗೆ. ಓ, ನನ್ನಲ್ಲಿ ಈ ರೀತಿ ಕಲೆ ಇದೆ, ನನ್ನಲ್ಲಿ ಈ ರೀತಿ ಪ್ರತಿಭೆ ಇದೆ ಅನ್ನೋದು ಮಕ್ಕಳಿಗೆ ಗೊತ್ತಾದಾಗ ಅವರಲ್ಲಿ ಓದೋದಕ್ಕೂ ಅಷ್ಟೇ, ಬೇರೆ ಬೇರೆ ಕ ಚಟುವಟಿಕೆಗಳಲ್ಲಿ ಭಾಗವಹಿಸೋದಕ್ಕೆ ಅವ್ರಿಗೊಂದು ಹುಮ್ಮಸ್ಸು ಬರುತ್ತೆ. ಸೊ ಅದನ್ನ ಈ ಗ್ರಾಮದಲ್ಲಿರ್ತಕ್ಕಂಥ ಸಮಾಜ ಸೇವಕರಾದಂಥ ಕೃಷ್ಣಣ್ಣ ಅವರು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದರ ಜೊತೆಗೆ ಉಳಿದ ಸಾರ್ವಜನಿಕರು ಕೂಡ ಕೈ ಜೋಡಿಸಿದ್ದಾರೆ. ಆ ಶಿಕ್ಷಕರು ಕೂಡ ಅಷ್ಟೇ ಒಂದು ಶ್ರದ್ಧೆಯಿಂದ ಆ ಮಕ್ಕಳಲ್ಲಿ ಆ ಮಕ್ಕಳನ್ನ ರೆಡಿ ಮಾಡಿ ಆ ಮಕ್ಕಳಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಏರ್ಪಡಿಸಿದ್ದಾರೆ. ಮತ್ತೆ ಬಹಳ ಚೆನ್ನಾಗಿ ಬೋಧನೆಯನ್ನ ಮಾಡಿ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಕೂಡ ಪಡೆದುಕೊಂಡಿದ್ದಾರೆ. ನಿಜವಾಗ್ಲೂ ಹೆಮ್ಮೆ ಅನಿಸ್ತದೆ. ನನ್ನದು ಪಕ್ಕದ ಗುಟ್ಲೂರು ಹುಟ್ಟೂರು, ನನ್ನ ಹುಟ್ಟೂರು. ಸುಮಾರು ನಾನು ಎಲ್ ಕೆ ಜಿಯಿಂದ ಹಿಡಿದು ಟೆಂತ್ವರೆಗೂ ಇದೇ ರೋಡಲ್ಲೇ ಓಡಾಡಿದ್ದೀನಿ. ಬೆಳಿಗ್ಗೆನೂ ನಡ್ಕೊಂಡು ಹೋಗ್ತಾ ಇದ್ದೆ, ಸಾಯಂಕಾಲ ಸ್ಕೂಲಿಂದ ನಡ್ಕೊಂಡು ನಾನು ಇದೇ ಊರನ್ನ ಹಾದು ನಮ್ಮೂರನ್ನ ಸೇರ್ತಾ ಇದ್ದಿದ್ದು. ಸೊ ನನಗೆ ಈ ಒಂದು ನೆನಪುಗಳು ಹೆಂಗಿದೆ ಅಂದರೆ ನಿಜವಾಗ್ಲೂ ಕೂಡ ನಾನು ಮರೆಯೋದಕ್ಕೆ ಆಗೋದಿಲ್ಲ. ಇಲ್ಲಿ ಕೆಲಸ ಮಾಡೋಕ್ಕೆ ನನಗೊಂದು ಅವಕಾಶನೂ ಸಿಕ್ಕಿದೆ. ಸೊ ಅದು ನನ್ನ ಒಂದು ಅದೃಷ್ಟ ಅಂತಲೇ ತಿಳ್ಕೊಬೋದು. ನಾನು ಹುಟ್ಟಿದ ಊರಲ್ಲೇ ನನಗೆ ಸೇವೆ ಮಾಡೋಕ್ಕೆ ಅವಕಾಶ ಸಿಕ್ಕಿದೆ ಅಂದರೆ ನಿಜವಾಗ್ಲೂ ಕೂಡ ನಾನು ಅದೃಷ್ಟವಂತರು. ನನ್ನ ಕೈಲಾದಷ್ಟನ್ನು ನನ್ನ ಒಂದು ಸಾಮರ್ಥ್ಯ ಮೀರಿ ನಾನು ನನ್ನ ತಾಲೂಕಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ, ನಿಮ್ಮ ಆಶೀರ್ವಾದ ನನಗೆ ಬೇಕು ಅಂತ ನಾನು ಈ ಸಮಯದಲ್ಲಿ ಕೇಳ್ತಾ, ಈ ಒಂದು ಸುಂದರ ಸಮಾರಂಭಕ್ಕೆ ನನ್ನನ್ನು ಬರಮಾಡಿಕೊಂಡು ಮನೆ ಮಗಳ ರೀತಿ ನಡೆಸ್ಕೊಂಡು ನನಗೆ ಒಂದು ಆಶೀರ್ವಾದ ನೀವೆಲ್ಲರೂ ಮಾಡಿದ್ದೀರಾ. ನಿಮ್ಗೆಲ್ರಿಗೂ ಕೂಡ ಧನ್ಯವಾದಗಳು. Thank you.
ಹೆಚ್ಚಿನ ಸುದ್ದಿಗಳಿಗಾಗಿ Mulbagal times YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.